ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನೆಲ್ AWare and BWhere ಸುಸ್ವಾಗತ. ಆಗಸದಲ್ಲಿ ಗ್ರಹಗಳ ಮೆರವಣಿಗೆ ತುಂಬಾ ದಿನದಿಂದ ಟಿವಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರಸಾರ ಆಗ್ತಾ ಇರೋ ವಿಷಯ ಇದು. ಗ್ರಹಗಳ ಮೆರವಣಿಗೆ ಅಂದ್ರೆ ಏನು ಅಂತ ತಿಳಿಸುವ ಒಂದು ಸಣ್ಣ ಪ್ರಯತ್ನ ಇದು. ಮೊಟ್ಟ ಮೊದಲಿಗೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ಯಾರೂ ಕೂಡ ದಯವಿಟ್ಟು ಆಗಸದಲ್ಲಿ ನಡೆಯುವ ಈ ಶತಮಾನದ ಈ ವಿಸ್ಮಯವನ್ನು ನೋಡೋದನ್ನ ಖಂಡಿತವಾಗ್ಲೂ ಮಿಸ್ ಮಾಡ್ಕೋಬೇಡಿ. ಅಂತರಿಕ್ಷ ವಿಜ್ಞಾನಿಗಳ ಪ್ರಕಾರ ಈ ವಿದ್ಯಮಾನ ನಡೀತಾ ಇರೋದಂತೂ ನಿಜ. ವಿಜ್ಞಾನಿಗಳು ಇದನ್ನ ಗ್ರಹಗಳ ಮೆರವಣಿಗೆ ಅಥವಾ alignment of planets in an orbit, planetary parade ಅಂತ ಕರೀತಾ ಇದ್ದಾರೆ. ಗ್ರಹಗಳ ಮೆರವಣಿಗೆ ಎಂದರೆ 4 ಅಥವಾ ಹೆಚ್ಚಿನ ಗ್ರಹಗಳು ರಾತ್ರಿಯ ಆಕಾಶದಲ್ಲಿ ಏಕಕಾಲದಲ್ಲಿ ಸಾಲಾಗಿ ನೋಡಲು ಕಾಣಿಸಿದಾಗ ಬಳಸಲಾಗುವ ಪದವಂತೆ. ನಾಸಾದವರು PLANETORY PARADE ಅನ್ನೋದು ಖಗೋಳಶಾಸ್ತ್ರದ ಪದವಲ್ಲ ಮತ್ತು ಮೂರು ಆಯಾಮದ ಸೌರವ್ಯೂಹದಲ್ಲಿ ಗ್ರಹಗಳು ಸರಳ ರೇಖೆಯಲ್ಲಿ ಒಂದೇ ಸಾಲಿನಲ್ಲಿ ಬರೋದು ಸಾಧ್ಯವೇ ಇಲ್ಲ. ಭೂಮಿಯಿಂದ ನಾವು ನೋಡಿದಾಗ ಗ್ರಹಗಳು ಒಂದೇ ಸಾಲಿನಲ್ಲಿ ಇರುವಂತೆ ಕಾಣಿಸುತ್ತದೆ ಅಷ್ಟೇ ಅಂತ ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ಇಲ್ಲಿಗೆ ನಿಮ್ಮ ಅನುಮಾನ ಫುಲ್ ಕ್ಲಿಯರ್ ಆಗಿದೆ ಅನ್ಕೋತೀನಿ. ನೀವು ನೋಡಿ, ಮುಖ್ಯವಾಗಿ ನಿಮ್ಮ ಮಕ್ಕಳಿಗೆ ಹಾಗೂ ನಿಮ್ಮ ಮನೆಯಲ್ಲಿ ಹಿರಿಯರು ಇದ್ರೆ ಅವರಿಗೆ ಇದನ್ನ ತೋರಿಸಿ. ಯಾಕೆ ಗೊತ್ತಾ ಸ್ನೇಹಿತರೆ, ಈ ವರ್ಷ ನಮಗೆ 2 ಮಹಾ ಘಟನೆಗಳು ನೋಡಲು ಅವಕಾಶ ಸಿಕ್ಕಿದೆ. ಒಂದು 144 ವರ್ಷಕ್ಕೆ ಒಮ್ಮೆ ಬರುವಂತಹ mahakumbhamela. ಅದನ್ನ ಎಲ್ಲರೂ ಕೂಡ ಅಲ್ಲಿ ಹೋಗಿ ನೋಡೋಕೆ ಆಗದೇ ಇರಬಹುದು. ಆದರೆ ಈ ಒಂದು ವಿದ್ಯಮಾನ, ಈ ಖಗೋಳ ವಿಸ್ಮಯ ನಮ್ಮ ಮನೆ ಮೇಲೆ ನಿಂತರೆ ಸಾಕು ಕಾಣುವಂತಹ ಶತಮಾನದ ವಿಸ್ಮಯ. ಆಗಸದಲ್ಲಿ ಈ ಗ್ರಹಗಳ ಮೆರವಣಿಗೆಯನ್ನ ಯಾವಾಗ ನೋಡಬೇಕು ಸ್ನೇಹಿತರೆ? ಸಂಜೆ ಸೂರ್ಯ ಮುಳುಗಿದ ನಂತರ 45 ನಿಮಿಷಗಳು ಆದ್ಮೇಲೆ 3 ಗಂಟೆಗಳ ಕಾಲ ಈ ವಿದ್ಯಮಾನವನ್ನು ನಾವು ಆಗಸದಲ್ಲಿ ನೋಡಬಹುದು. ಈ ಗ್ರಹಗಳ ಮೆರವಣಿಗೆಯನ್ನ ಎಷ್ಟು ದಿನ ನೋಡಬಹುದು? ಈ ಒಂದು ವಿಸ್ಮಯ ಈ ವರ್ಷದ ಜನವರಿ ತಿಂಗಳ 21ನೇ ತಾರೀಕಿನಿಂದ ಪ್ರಾರಂಭವಾಗಿ ಮಾರ್ಚ್ 12ನೇ ತಾರೀಕಿನವರೆಗೂ ಕೂಡ ನಡೆಯಲಿದೆ. ಇದರಲ್ಲಿ ಜನವರಿ 25ರಿಂದ ಈ ವಿದ್ಯಮಾನಕ್ಕೆ ಬುಧಗ್ರಹವೂ ಕೂಡ ಸೇರಿಕೊಂಡು ಇದು ತುಂಬಾ ಚೆನ್ನಾಗಿ ಕಾಣುತ್ತದೆ ಎಂದು ವಿಜ್ಞಾನಿಗಳ ಅಭಿಪ್ರಾಯ. ಈ ಗ್ರಹಗಳ ಮೆರವಣಿಗೆಯಲ್ಲಿ ಯಾವೆಲ್ಲ ಗ್ರಹಗಳು ಗೋಚರಿಸುತ್ತವೆ? ಮಂಗಳ, ಗುರು, ಶುಕ್ರ, ಶನಿ, ಯುರೇನಸ್ ಮತ್ತು ನೆಪ್ಚೂನ್. ಹಾಗೂ ಫೆಬ್ರವರಿ 25ರಿಂದ ಕೆಲವು ದಿನಗಳ ಕಾಲ ಬುಧಗ್ರಹ ಕೂಡ ಈ ಗ್ರಹಗಳೊಂದಿಗೆ ಸೇರಿಕೊಂಡು ಒಟ್ಟು 7 ಗ್ರಹಗಳು ಗೋಚರಿಸುತ್ತವೆ. ಸೂರ್ಯಾಸ್ತದ ನಂತರ ಮೊದಲ 2 ಗಂಟೆಗಳ ಕಾಲ ಶುಕ್ರ ಮತ್ತು ಶನಿ ನೈಋತ್ಯ ದಿಕ್ಕಿನಲ್ಲಿ ಅಂದರೆ ಸೌತ್ ವೆಸ್ಟ್ನಲ್ಲಿ ಗೋಚರಿಸುತ್ತದೆ. ಗುರುಗ್ರಹವು ಅತ್ಯಂತ ಪ್ರಕಾಶಮಾನವಾಗಿ ಹೊಳೆಯುತ್ತಿರುತ್ತದೆ. ಇದನ್ನು ನೀವು ಗುರುತಿಸುವುದು ಸುಲಭ. ಮತ್ತು ಪೂರ್ವದಲ್ಲಿ ಮಂಗಳ ಗ್ರಹ ಗೋಚರಿಸುತ್ತದೆ. ಉಳಿದ 2 ಗ್ರಹ ಯುರೇನಸ್ ಮತ್ತು ನೆಪ್ಚೂನ್, ಇದನ್ನ ನೋಡಬೇಕು ಅಂದ್ರೆ ನಿಮಗೆ ಟೆಲಿಸ್ಕೋಪ್ ಅನ್ನು ಉಪಯೋಗಿಸಬೇಕಾಗತ್ತೆ ಸ್ನೇಹಿತರೆ. ಭಾರತದಲ್ಲಿ ಈ ಗ್ರಹಗಳ ಮೆರವಣಿಗೆಯನ್ನ ಎಲ್ಲೆಲ್ಲಿ ನೋಡಬಹುದು? ದೇಶಾದ್ಯಂತ ನಮ್ಮ ಭಾರತದಲ್ಲಿ ನಕ್ಷತ್ರ ವೀಕ್ಷಕರು ಈ ಅದ್ಭುತವನ್ನು ವೀಕ್ಷಿಸಬಹುದು. ಸ್ಥಳೀಯ ಹವಾಮಾನಗಳ ಮೋಡವಿಲ್ಲದೆ ಇರೋ ವಾತಾವರಣ ಇದ್ರೆ ಖಂಡಿತವಾಗಿಯೂ ಇದನ್ನು ವೀಕ್ಷಣೆ ಮಾಡಲಿಕ್ಕೆ ಸಾಧ್ಯ ಇದೆ. ಇದಿಷ್ಟು ಸಿಂಪಲ್ ಆಗಿ ನಿಮಗೆ ಒಂದು ಸರಳವಾದ ರೀತಿಯಲ್ಲಿ ನಾನು ಮಾಹಿತಿಯನ್ನು ಕೊಟ್ಟಿದ್ದೀನಿ.
ದಯವಿಟ್ಟು ಎಲ್ಲರೂ ಕೂಡ ನಿಮ್ಮ ಮನೆಯವರೊಂದಿಗೆ, ಮಕ್ಕಳೊಂದಿಗೆ, ಹಿರಿಯರೊಂದಿಗೆ ಈ ಒಂದು PLANETORY PARADE ಅಥವಾ ಗ್ರಹಗಳ ಮೆರವಣಿಗೆಯನ್ನು ಆಗಸದಲ್ಲಿ ವೀಕ್ಷಿಸಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತೀನಿ.